Hello friends, welcome to my channel. ನಾನಿವತ್ತು ರಾಗಿ ಲಾಡು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಬನ್ನಿ ಫ್ರೆಂಡ್ಸ್ ನೋಡೋಣ, ಹೆಂಗೆ ಮಾಡೋದು ಏನಂತ. ನಾನು ರಾಗಿ ಹಿಟ್ಟು 1 ಕಪ್ ತೊಗೊಂಡಿದ್ದೀನಿ, ಮತ್ತು ಓಟ್ಸ್ ಅರ್ಧ ಕಪ್ಪು, ಮತ್ತು ಖರ್ಜೂರ ಸೀಡ್ಸ್ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಅದೊಂದು ಕಪ್ಪು, ಮತ್ತು ಪಂಪ್ಕಿನ್ ಸೀಡ್ಸು, ಇದು ವಾಟರ್ ಮೆಲನ್ ಸೀಡ್ಸು, ಮತ್ತು ಏಲಕ್ಕಿ ಒಂದು 3, ಸೋಂಪು 1 ಸ್ಪೂನು, ಮತ್ತು 3 ಥರದ್ದು ಡ್ರೈಫ್ರೂಟ್ಸ್ ತೊಗೊಂಡಿದ್ದೀನಿ. ನೀವು ಯಾವ ಥರ ಡ್ರೈಫ್ರೂಟ್ಸ್ ಬೇಕಾದ್ರೂ ತೊಗೋಬೋದು. ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದೆಲ್ಲ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಅಂದರೆ ಸ್ವಲ್ಪ ಹುರ್ಕೊಳ್ಳೋಣ. ಇದು ವಾಟರ್ ಮೆಲನ್ ಸೀಡ್ಸ್ ಆಯ್ತು ಈಗ. ಮತ್ತು ಪಂಪ್ಕಿನ್ ಸೀಡ್ಸ್ ಹಾಕ್ಕೋತೀನಿ ಈಗ. ಇದು ನಾನು ಮನೆಯಲ್ಲೇ ಪಂಪ್ಕಿನ್ ತಂದಿದ್ವಿ, ಅದರಲ್ಲಿ ಸ್ವಲ್ಪ ಒಣಗಿಸಿ ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಈಗ ಆಯಿತು. ಈಗ ನೆಕ್ಸ್ಟು ಡ್ರೈಫ್ರೂಟ್ಸ್ ಏನು ತೊಗೊಂಡಿದ್ದೆ ಅದು ಹಾಕ್ಕೊಂಡಿರ್ತೀನಿ. ಬ್ಲೂಬೆರಿ ಮತ್ತು ಕ್ರ್ಯಾನ್ಬೆರಿ, ವಾಲ್ನಟ್ಟು ಇಷ್ಟು 3 ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಓಟ್ಸ್ ಹಾಕ್ಕೋತಾ ಇದ್ದೀನಿ. ಓಟ್ಸು ಸ್ವಲ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೋತೀನಿ ಅದಕ್ಕೆ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಅಂದರೆ ಸ್ವಲ್ಪ ಹುರ್ಕೊಳ್ಳೋಣ, ಕಲರ್ ಚೇಂಜ್ ಆಗೋ ತನಕ. ಅದು ಮತ್ತು ಗ್ರೈಂಡ್ ಮಾಡ್ಕೋಬೇಕು, ಅದಕ್ಕೆ ಸಪ್ರೇಟಾಗಿ ಹಾಕ್ಕೋತಾ ಇದ್ದೀನಿ. ಈಗ ರಾಗಿ ಹಿಟ್ಟು ತೊಗೋತೀನಿ. ಫುಲ್ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ಕೋತೀನಿ. ರಾಗಿ ಹಿಟ್ಟು ಬರೀ ಹುರಿದು ಗಮ್ಮಂತ ಬರುತ್ತೆ. ಸ್ವಲ್ಪ ತುಪ್ಪ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸೀದಿಸ್ಬಾರ್ದಷ್ಟೆ, ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಹುರ್ಕೋಬೇಕು, ಘಮ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಹುರ್ಕೊಂಡು ಆಮೇಲೆ ತೆಗೆದಿಟ್ಕೋಬೇಕು ಸೈಡಿಗೆ. ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು ರಾಗಿ ಹಿಟ್ಟು ಹುರಿಯೋಕ್ಕೆ. ಈಗ ಆಗಿದೆ, ಇಷ್ಟು ಹುರ್ಕೊಂಡ್ರೆ ಸಾಕು. ಎಲ್ಲ ಒಂದರಲ್ಲೇ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಈಗ ಖರ್ಜೂರ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಅದು ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಮೆತ್ತಗಾಗುತ್ತೆ. ಈಗ ಸೋಂಪು ಮತ್ತು ಏಲಕ್ಕಿ ಗ್ರೈಂಡ್ ಮಾಡ್ಕೊತೀನಿ ಇದ್ರ ಜೊತೆಗೆ, ಓಟ್ಸ್ ಜೊತೆಯಲ್ಲಿ 3 ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು ರಾಗಿ ಲಾಡು ಎಲ್ಲ. ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಆಯಿತು, ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಅದು ಎಲ್ಲ ಮಿಕ್ಸ್ ಒಂದರಲ್ಲಿ ಹಾಕಿದ್ನೆಲ್ಲ ಅದಕ್ಕೆ ಹಾಕ್ಕೋತೀನಿ ಇದನ್ನು. ಇದನ್ನು ಗ್ರೈಂಡ್ ಮಾಡಲಿಲ್ಲ, ಖರ್ಜೂರನ ಹಾಗೆ ಹಾಕ್ಕೋತಾಯಿದ್ದೀನಿ. ಗ್ರೈಂಡ್ ಮಾಡಿದ್ರೂ ಚೆನ್ನಾಗಿರುತ್ತೆ ಸ್ವಲ್ಪ, ನಾನು ಹಾಗೆ ಹಾಕ್ಕೋತಾಯಿದ್ದೀನಿ, ಬಿಸಿನೇ ಇದೆ ಸ್ವಲ್ಪ.
ಬೆಲ್ಲ ಸಕ್ಕರೆ ಏನು ಹಾಕ್ತಾಯಿಲ್ಲ, ಬೇಕಂದರೆ ಬೆಲ್ಲ ಸಕ್ಕರೆನೂ ಹಾಕ್ಕೊಂಡು ಮಾಡ್ಕೊಬೋದು ನೀವು. ನಾನು ಇದಕ್ಕೆ ಸ್ವಲ್ಪ ಕಂಡೆನ್ಸ್ ಮಿಲ್ಕ್ ಹಾಕ್ಕೋತಾ ಇದ್ದೀನಿ, 1 ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಗಟ್ಟಿ ಇದೆ ಅದು. ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ, ತೆಗೆದಿಟ್ಟಿದ್ದೀನಿ, ಅದು ಸ್ವಲ್ಪ ಗಟ್ಟಿ ಇದೆ. ಹಿಂಗಾಯಿತು, ಎಲ್ಲ ಹಾಕ್ಕೊಂಡು ಉಂಡೆ ಮಾಡಿ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ರಾಗಿದು. ಇವಾಗ ರಾಗಿದು ಯಾರು ಇಷ್ಟಪಡಲ್ಲ ಅಂದರೂ ಈ ಥರ ಮಾಡಿಟ್ಟರೆ ಎಲ್ಲ ತಿಂತಾರೆ, ಚೆನ್ನಾಗಿರುತ್ತೆ. ನಮ್ಗೆ ಯಾವ ಸೈಜ್ ಬೇಕಲ್ಲೋ ಆ ಸೈಜಲ್ಲಿ ಮಾಡ್ಕೋಬೋದು. ಆಮೇಲೆ ಇದು ಖರ್ಜೂರದಲ್ಲಿ ಮಾಡಿರೋದು ಮತ್ತು ಕಂಡೆನ್ಸ್ ಮಿಲ್ಕ್ ಮಾಡಿರೋದು ಎರಡೂ ಇದೆ. ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. Thank you friends.